ನಾವು ಇಪ್ಪತ್ತೆರಡು ನಾನು ಇಪ್ಪತ್ತೆರಡು ವರ್ಷ ಭಾರತೀಯ ಸೇನೆಯಲ್ಲಿ ಎಂ ಇ ಜಿ ಅಂದರೆ ಮದ್ರಾಸ್ ಇಂಜಿನಿಯರಿಂಗ್ ಗ್ರೂಪ್ನಲ್ಲಿ ನಾವು ಸೇವೆ ಸಲ್ಲಿಸಿ ಇದ ಹೀಗೆ ಮೂವತ್ತೊಂದು ಜುಲೈ ಎರಡು ಸಾವಿರ ಇಪ್ಪತ್ತೈದರಂದು ನಿವೃತ್ತನಾಗಿದ್ದೇನೆ. ಅದಕ್ಕೆ ನಮ್ಮ ಕಾಡಾಪುರ ಊರಿನ ಜನ ಹಾಗೂ ನನ್ನ ಸ್ನೇಹಿತರಾದ ಎಲ್ಲರೂ ಹಾಗೂ ನೀವು ನನಗೆ ಸತ್ಕಾರ ಇಟ್ಟುಕೊಂಡಿದ್ದ ನೋಡಿದರೆ ನನಗೆ ಇಪ್ಪತ್ತೆರಡು ವರ್ಷ ನಾನು ಸೇವೆ ಸಲ್ಲಿಸೋದಕ್ಕೆ ಸಾರ್ಥಕವಾದ ವಾದ ಅಂತ ಹೇಳಕ್ಕೆ ನನಗೆ ಭಾರತೀಯ ಸೇನೆ ತ್ಯಾಗ, ಶಿಸ್ತು ಮತ್ತು ತ್ಯಾಗ ಶಿಸ್ತಿಂದ ಕೂಡಿದೆ. ಇದು ಅಲ್ಲಿ ಶಿಸ್ತು ಇಲ್ಲ ಅಂದರೆ ನಾವು ಏನೇ ಮಾಡಬಲ್ಲರು, ಏನೇ ಮಾಡ ಮಾಡಕ್ಕೆ ಬರಂಗಿಲ್ಲ ನಮಗೆ ಅಲ್ಲಿ. ಅದೇ ಥರ ನೀವು ಶಿಸ್ತನಾಗಿ ಶಿಸ್ತಿಂದ ನೀವು ಇರಬೇಕು. ಶಿಸ್ತು ನಾವು ಏನೇ ಸಾಧಿಸಬೇಕಾದ್ರೆ ನಮಗೆ ಶಿಸ್ತಿರಬೇಕು. ನಾವು ಮಾಡುವ ಕೆಲಸ ಎಲ್ಲ ಪ್ರಾಮಾಣಿಕವಾಗಿ ನಾವು ಮಾಡಬೇಕು. ಈಗ ನಾವು ಸೇನೆಯಲ್ಲಿ ಇದ್ದೀವಿ, ಆಗ ನಾವು ಬಹಳಷ್ಟು ಕಷ್ಟಗಳನ್ನು ಪಟ್ಟಿದ್ದೇವೆ. ನಾವು ನಾನು ಎಮ್ ಇ ಜಿಯಲ್ಲಿ ಇದ್ದ ಕಾರಣ ನಮ್ಮ ನಮ್ಮದು ಇಂಜಿನಿಯರ್ಸ್ ಇಂಜಿನಿಯರ್ಸ್ನಲ್ಲಿ ಬಹಳ ಅಂತ ಟಾಸ್ಕ್ಗಳಿರ್ತವೆ. ಮೇನ್ಲಿ ನಾವು ಹಾಕೋದು ಬ್ರಿಡ್ಜ್, ನೀವು ನೋಡ್ಬೋದು, ಲಾಸ್ಟ್ ಇಯರ್ ವಯನಾಡ್ ವಯನಾಡ್ನಲ್ಲಿ ನೋಡಿರ್ಬೋದು, ಅದು ನಮ್ಮ ಎಮ್ ಇ ಜಿ ಸೆಂಟರ್ ಹೋಗಿತ್ತು ಅಲ್ಲಿ. ಅದೇ ಥರ ನಾವು ಅದೇ ಇಂಜಿನಿಯರಿಂಗ್ ಕೋರ್ಸು ನಾನು ಮಾಡಿದ್ದೀನಿ. ಬ್ರಿಡ್ಜ್ ಹಾಕೋದು, ಮೈನ್ ಮೈನ್ ಅಂದರೆ ಬಾಂಬ್, ಅದು ಹಾಕೋದು, ತೆಗೆಯೋದು, ಡಿಸ್ಟ್ರಾಯ್ ಮಾಡೋದು, ಈ ಥರ ಹಲವಾರು ಕೆಲಸ ನಾವು ಮಾಡಿ ನಾವು ನಮಗೆ ಎಷ್ಟೋ ಬಾರಿ ನಮಗೆ ಪುನರ್ಜನ್ಮ ಸಿಕ್ಕಂಗೆ ನಮಗೆ ಸಿಕ್ಕಿದೆ. ಆ ಥರ ಖತರ್ನಾಕ್ ಕೆಲಸವನ್ನು ನಾವು ಮಾಡಿ ನಾವು ಇಲ್ಲಿ ಬಂದಿದ್ದೀವಿ. ನಮಗೆ ಒಂದು ಯಾವುದಾದ್ರೂ ನಾವು ಏನಾದರೂ ಮಾಡಿ ತೋರಿಸ್ಬೇಕಂತ ನಮ್ಮ ಮನಸ್ಸಿನಲ್ಲಿ ಇರಬೇಕು. ಅದೇ ಥರ ನಿಮ್ಮಲ್ಲಿಯೂ ಇರಬೇಕು. ಈಗ ನನಗೆ ನೀ ಏನಪ್ಪ ಮಾಡಿದೆ ಅಂತ ಕೇಳಿದರೆ, ನಾವು ನಾನು ನನ್ನ ಇಪ್ಪತ್ತೆರಡು ವರ್ಷ ದೇಶಕ್ಕೆ ಕೊಟ್ಟಿದ್ದೇನೆ ಅಂತ ನಾನು ಹೇಳ್ಬ ಹೇಳಕ್ಕೆ ನನಗೆ ಅಭಿಮಾನ ಇದೆ, ನನಗೆ ಗರ್ವ ಇದೆ. ಅದೇ ಥರ ಮಕ್ಕಳು ನೀವು ನಿಮಗೆ ನೀವು ಏನಾದರೂ ಮಾಡಿಬೇಕು, ಏನು ಮಾಡಿದ್ರೆ ಅಂತ ಕೇಳಿ, ಇನ್ನೂ ನಿಮ್ಮದು ವಯಸ್ಸು ಕಡಿಮೆ ಇದೆ, ಆದರೆ ಈಗಿಂದಲೇ ನಿಮ್ಮ ಮನಸ್ಸಿನಲ್ಲಿ ಇರಬೇಕು ನಾನು ಏನಾದರೂ ಸಾಧಿಸಬೇಕು ಅಂತ. ನಾ ಇದು ಹೇಳ್ತಾ ಇಲ್ಲ ನೀವು ಎಲ್ಲರೂ ಸೇನೆ, ಭಾರತೀಯ ಸೇನೆ ಸೇರಬೇಕು. ನಿಮ್ಮ ನಿಮ್ಮ ಫೀಲ್ಡ್ನಲ್ಲಿ ನಿಮ್ಮ ನಿಮ್ಮ ನೀವು ನಿಮ್ಮ ನಿಮಗೆ ಎದರಲ್ಲಿ ಇಂಟ್ರೆಸ್ಟ್ ಇದೆ ಆ ಫೀಲ್ಡ್ ಹೋಗಿ ನೀವು ಸಾಧನೆ ಮಾಡಬೇಕು. ನಮ್ಮ ನ್ಯೂಸ್ ಪೇಪರ್ ಕೊಡೋನು ಕೂಡ ಈ ರಾಷ್ಟ್ರಪತಿ ಆಗಿ ಹೋಗಿದ್ದಾರೆ, ಚಾಯ್ ಮಾರೋರು ಪ್ರಧಾನಮಂತ್ರಿ ಆಗಿ ಹೋಗಿದ್ದಾರೆ. ಅದು ಯಾವುದೇ ಕೆಲಸ ಯಾವುದೇ ಕೆಲಸ ಸಣ್ಣ ದೊಡ್ಡದಿರಲ್ಲ, ನಮ್ಮ ಯೋಚನೆ ಸಣ್ಣದು ದೊಡ್ಡದಿರುತ್ತದೆ. ಅದೇ ಥರ ನಾವು ಯಾವುದು ಕೆಲಸ ಮಾಡ್ತೀವಿ ಅದು ಪ್ರಾಮಾಣಿಕವಾಗಿ ಮಾಡಬೇಕು. ಪ್ರಾಮಾಣಿಕವಾಗಿ ಮಾಡಿದರೆ ನಮಗೆ ಯಶಸ್ಸು ಯಾವತ್ತೂ ಬರುತ್ತೆ. Don't follow success, do hard work, success success will follows you. ಅಂದರೆ ನಾವು ಯಾವತ್ತೂ ಸಕ್ಸಸ್ ಇಂದ ಬೀಳಬಾರ್ದು. ನಮ್ಮ ಕೆಲಸ ಪ್ರಾಮಾಣಿಕವಾಗಿ ಹಾರ್ಡ್ ಕೆಲಸ ಮಾಡಿದರೆ ನಮಗೆ ಸಕ್ಸಸ್ ನಮ್ಮ ಹಿಂದೆ ಬರುತ್ತೆ. ಇದು ಹೇಳಕ್ಕೆ ನಾನು ಇಲ್ಲಿ ಬಯಸುತ್ತೇನೆ.